ನಮಗೆ ಚಿತ್ರಕಲಾ ಪರಿಷತ್ತೆಲ್ಲ ಇದೆ ಅಲ್ಲ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಟೈಪು, ಅದೇ ಥರ ಇಲ್ಲೊಂದು Delhi Haat ಅಂತ ಇದೆ. ಅದ್ರ ಬಗ್ಗೆ ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆಲೂ ನಾನು ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಎಲ್ರಿಗೂ ನಮಸ್ಕಾರ. ನಾವಿವತ್ತು ನ್ಯೂ ಡೆಲ್ಲಿನಲ್ಲಿದ್ದೀವಿ. ಹೊಸ ಪಾರ್ಲಿಮೆಂಟ್ ಆಗಿದೆ ಅಲ್ಲ, ಅಲ್ಲಿ ಬಂದಿದ್ದೀವಿ. ಅದನ್ನು ನಿಮ್ಗೆ ಸ್ವಲ್ಪ ತೋರಿಸೋಣ ಅಂತ ವೀಡಿಯೋ ಮಾಡಿ ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀವಿ. ನಾವು ಒಳಗಡೆ ಹೋಗ್ತಾ ಇಲ್ಲ, ಆ್ಯಕ್ಚುಲಿ ತುಂಬ ಲೇಟ್ ಆಗಿದೆ, ಸಂಜೆ ಹೊರಡ್ತಾ ಇದ್ದೀವಿ ಬ್ಯಾಂಗ್ಳೂರ್ಗೆ. ಸೊ ಹಾಗಾಗಿ ಇಲ್ಲಿ ಎಷ್ಟು ತೋರ್ಸೋಕ್ಕೆ ಸಾಧ್ಯ ಅಷ್ಟು ತೋರಿಸ್ತೀನಿ. ಪ್ರಯಾಗ್ರಾಜಿಂದ ನಾವು ಡೆಲ್ಲಿಗೆ ಬಂದಿದ್ದೀವಿ, ಡೆಲ್ಲಿಯಿಂದ ಮತ್ತೆ ಸಂಜೆ ಬ್ಯಾಂಗ್ಳೂರ್ಗೆ ಹೊರಡ್ತೀವಿ. ಹಾಗಾಗಿ ಇದೊಂದು ನೋಡಿ ಹೋಗೋಣ ನಮ್ಮ ಪಾರ್ಲಿಮೆಂಟನ್ನ ಅಂತ ಅನ್ನಿಸ್ತು, ಬಂದಿದ್ದೀವಿ. ಬಹುಶಃ ತುಂಬ ಒಳಗಡೆ ಹೋಗೋಕ್ಕಾಗಲ್ಲ ನಮಗೆ, ದೂರದಿಂದನೇ ತೋರಿಸ್ತೀನಿ ನಿಮಗೆ. ದೂರದಿಂದ ನೋಡೋಣ ಅಂತ ಪ್ರಯತ್ನ ಮಾಡಿದ್ವಿ, ಆದರೆ ಏನೂ ಸರಿಯಾಗಿ ಕಾಣಿಸ್ತಾ ಇಲ್ಲ. ತುಂಬ ಬಂದೋಬಸ್ತಲ್ಲಿ ಇಟ್ಟಿದ್ದಾರೆ, ಹಾಗಾಗಿ ಕವರ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ತುಂಬ ಖುಷಿ ಆಗ್ತದೆ new parliament House ಹತ್ರ ಬಂದು. ನಾನು ನಿಂತಿರೋ ಏರಿಯಾ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಈ ರೀತಿ ಇದೆ ನೋಡಿ. ಆಟೋದಲ್ಲಿ ಬರ್ತಾ ಇರ್ತಾರೆ ಯಾವಾಗ್ಲೂ, ಬಂದು ಡ್ರಾಪ್ ತಗೊಂಡು ಇಲ್ಲಿಂದ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಈ ಥರ ಇದೆ,
20 रुपए सवारी, मुगल गार्डन जा रहे हो क्या?
ಹೀಗಿದೆ ನೋಡಿ. ಲೇನೆ ಕೆ ಲಿಯೆ ಫೋಟೋ. India gate ಕಾಣಿಸ್ತದೆ ಕರೆಕ್ಟ್. ತುಂಬ ದೂರ ಇದೆ, ಆದರೆ ಚೆನ್ನಾಗಿ ಕಾಣಿಸುತ್ತೆ. ರೋಡ್ ಎಷ್ಟು ತುಂಬ ಕ್ಲೀನ್ ಆಗಿದೆ ನೋಡಿ, ಒಂದು ಕಸ ಇಲ್ಲ, ಏನೂ ಇಲ್ಲ ಅಲ್ವಾ? ಮತ್ತು ತುಂಬ ದೊಡ್ಡದಾಗಿದೆ ರೋಡ್ಸು, ಮರಗಳು. ಹಾ ಹೌದು.
ವೀಕ್ಷಕರೇ, ನಾವಿವಾಗ Delhi Haat ಅಂತ ಅಂದ್ಬಿಟ್ಟು ಒಂದು ಜಾಗ ಇದೆ ಡೆಲ್ಲಿನಲ್ಲಿ. ಅಂದರೆ ನಮಗೆ ಚಿತ್ರಕಲಾ ಪರಿಷತ್ತೆಲ್ಲ ಇದೆ ಅಲ್ಲ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಟೈಪು, ಅದೇ ಥರ ಇಲ್ಲೊಂದು Delhi Haat ಅಂತ ಇದೆ. ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆಲೂ ನಾನು ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಇಲ್ಲಿ ಈ ಥರದ್ದೆಲ್ಲ ಸಿಗತ್ತೆ, ತೋರಿಸ್ತೇನೆ. ತುಂಬ ದೊಡ್ಡ ಜಾಗ, ಬಟ್ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಎಷ್ಟು ಒಳ್ಳೊಳ್ಳೆ ಆರ್ಟಿಸ್ಟ್ ಇಲ್ಲಿ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ, ನೋಡ್ಬೋದು ನೀವು. ನಿಜವಾಗ್ಲೂ ಇದು ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಡೆಲ್ಲಿನಲ್ಲಿ. ದಯವಿಟ್ಟು ಯಾರು ಬರಲಿಲ್ಲೋ ಅವ್ರು ಬಂದು ಹೋಗಿ ಅಂತ ಹೇಳ್ತೀನಿ. ಇದರ ಆರ್ಟ್ ಬಗ್ಗೆ ನನಗೆ ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ. ಇದು ಒಂದು ಪೇಂಟಿಂಗು, ಏನು ಹೇಳ್ತಾರೆ ಏನು ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ ನೋಡಿ. ಕಾರ್ಪೆಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಡೀಟೇಲಿಂಗ್ ಆಗಿದೆ ಎಲ್ಲದನ್ನು ಅಂತ. ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವೀಡಿಯೋ ನೋಡಿ. ಮತ್ತು ಈ ಆರ್ಟಿಸ್ಟ್ ಮಾಡಿರ್ತಕ್ಕಂಥ ಪೇಂಟಿಂಗ್ಸ್ ಆಗಿರ್ಬೋದು, ಇಲ್ಲಿ ನಡೀತಾ ಇರ್ತಕ್ಕಂಥ ಮ್ಯೂಸಿಯಮಲ್ಲಿ ಸೇಲ್ ಆಗಿರ್ಬೋದು, ನಾನು ನಿಮ್ಮ ಜೊತೆಲಿ ಹಂಚ್ಕೊಳ್ತೀನಿ. ನಿಮ್ಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಹೋ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕೈಯಿಂದ ಮಾಡ್ತಾ ಇರೋದು ಇದು ಕಾರ್ಪೆಟು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ.
जी।
भैया, पूरा बनाने के लिए कितना टाइम लगेगा?
तो मैम
कितना टाइम में बन जाता है ये?
ये बनता है मैम 3 नहीं, 10 दिन की लगता।
3 महीना? हाँ, 10 दिन। Okay okay. ये ऊन उल है क्या?
Cotton and
cotton. Okay, दोनों ಮಿಕ್ಸ್. ಕಾರ್ಪೆಟ್ ಮಾಡ್ತಾ ಇದ್ದಾರೆ, ಉಲ್ಲನ್ ಮತ್ತು ಕಾಟನ್ ಎರಡು ಮಿಕ್ಸ್ ಅಂತೆ. 10ರಿಂದ 15 ದಿನ ಬೇಕಾಗುತ್ತೆ, ದೊಡ್ಡದಿದ್ರೆ ಜಾಸ್ತಿ ದಿನ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
पैसा देने का।
ಅಲ್ವಾ? ಇಲ್ಲೊಬ್ಬರು ಮೇಡಮ್ ಸಿಕ್ಕಿದ್ರು, ಹೇಳ್ತಾ ಇದ್ದಾರೆ ನಾನು ಡೆಲ್ಲಿಗೆ ಬಂದು ತುಂಬ ದಿನ ಆಯಿತು, ಕನ್ನಡ ಮಾತಾಡೋಕೆ ಕೇಳಿದ ತಕ್ಷಣ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. ಬಂದು 2 ದಿನ ಆದ್ರೂ ನಾವು ಕನ್ನಡನ ಮಿಸ್ ಮಾಡ್ಕೊಳ್ತಿದ್ದೀವಿ ಅಂತ ಹೇಳೋ ಜನ ಇದ್ದಾರೆ ನೋಡಿ ನಮ್ಮ ಜೊತೆಯಲ್ಲಿ. ಖುಷಿ ಆಗತ್ತಲ್ವ ಇದನ್ನೆಲ್ಲ ಕೇಳ್ತಾ ಇದ್ರೆ. ಎಷ್ಟೊಂದು ಕಾರ್ಪೆಟ್ಸ್ ಇದೆ, ತುಂಬ ವೆರೈಟೀಸ್ ಇದೆ. ಹ್ಯಾಂಡ್ ವರ್ಕ್ಗೆ ನಿಮ್ಗೆ ಏನಾದರೂ ತುಂಬ ಇಂಟ್ರೆಸ್ಟ್ ಇತ್ತು ಅಂತಂದರೆ ಈ ಥರ ಶಾಪ್ಸ್ಗೆ ನೀವು ಭೇಟಿ ಮಾಡಿದ್ರೆ ನಿಮಗೆ ತುಂಬ ಅನುಕೂಲ ಆಗತ್ತೆ. ನೋಡ್ಬೋದು, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಕೈಯಲ್ಲೇ ಮಾಡ್ತಾಯಿದ್ದಾರೆ, ನೋಡೋಕ್ಕೆ ಒಂದು ಖುಷಿ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಹ್ಯಾಂಡ್ ವರ್ಕಿಗೆ ತುಂಬ ಫೇಮಸ್ ಈ ಏರಿಯಾ. ಈ ಆರ್ಟನ್ನ ಚೆನ್ನಾಗಿ ಅಬ್ಸರ್ವ್ ಮಾಡಿ ನೋಡಿ, ಒಂದು ಮರದಲ್ಲಿ ಎಷ್ಟೊಂದು ಪಕ್ಷಿಗಳನ್ನ ಬಿಡಿಸಿದ್ದಾರೆ ಅಂತಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಗೊತ್ತಾಗೋದೇ ಇಲ್ಲ ಇದು ಅಂದರೆ ಪಕ್ಷಿಗಳು ಇದೆ ಅಂಥೇಳಿ. ಆ ರೀತಿಯಲ್ಲಿ ಅದು ಕೊಕ್ಕಿರ್ಬೋದು, ಕಣ್ಣಿರ್ಬೋದು, ಎಷ್ಟು ಡೀಟೇಲಿಂಗ್ ಆಗಿ ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಇದು ಸ್ಕ್ರೇಪ್ ಮೆಟೀರಿಯಲಿಂದ ಮಾಡಿರ್ತಕ್ಕಂಥದ್ದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಆರ್ಟ್. ತುಂಬ ದೊಡ್ಡದಾಗಿದೆ. ಚಿತ್ರಕಲಾ ಪರಿಷತ್ ಇದೆಯಲ್ಲ, ಅದಕ್ಕಿಂತ ತುಂಬ ದೊಡ್ಡದಾಗಿದೆ ಇದು ಏರಿಯಾ.
Kashmir. Paradise Kashmir. Just take a look. I will show something different collection here. Just try.
ಈ ಕಡೆಯಿಂದನೇ ಬಂದಿದ್ದು ನಾವು. ಬಿದಿರಿಂದ ಮಾಡಿರ್ತಕ್ಕಂಥ ಐಟಮ್ಸ್ಗಳಿಲ್ಲಿ ತುಂಬ ಚೆನ್ನಾಗಿದೆ. ಬ್ಯಾಂಬೂ ಗ್ಲಾಸ್ ಬಾಟಲ್ಸ್ ಅಚ್ಚ.
ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಪೆನ್ಸಿಲ್ ಸ್ಕೆಚ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ಕೂತ್ಕೊಂಡ್ರೆ ನಿಮ್ಮದು ಹೀಗೆ ಬರೆದು ಕೊಡ್ತಾರೆ ಪೆನ್ಸಿಲಲ್ಲಿ. ಅಂದರೆ ಲೈವ್ ಸ್ಕೆಚ್ ಅಂತ ಹಾಕಿದ್ದಾರೆ ನೋಡಿ, ನೋಡ್ಬೋದು. ಇವರೇ ಆರ್ಟಿಸ್ಟು.
उन्होंने तो चित्रकला परिषद
Delhi ಏರ್ಪೋರ್ಟಿಗೆ ಬಂದು ರೀಚ್ ಆಗಿದ್ದೀವಿ. ಇವಾಗ ಫ್ಲೈಟ್ ಇದೆ ಬ್ಯಾಂಗ್ಳೂರಿಗೆ. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹೊರಟ್ಬಿಟ್ಟು ಬ್ಯಾಂಗ್ಳೂರಿಗೆ ರೀಚ್ ಆಗ್ತೀವಿ. ಎಲ್ಲರ ಆಶೀರ್ವಾದದಿಂದ ಸೇಫಾಗಿ ನಾವು ಮನೆಗೆ ತಲುಪ್ತಾ ಇದ್ದೀವಿ ಅನ್ನೋದೊಂದು ಖುಷಿ ಇದೆ. ಕುಂಭಮೇಳದಲ್ಲಿ ನಾವು ಅನುಭವಿಸಿದ್ದ ಒಂದು ಖುಷಿ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಮನಸ್ಸಾಗಿತ್ತು, ಅದನ್ನೆಲ್ಲ ಹಂಚ್ಕೊಂಡಿದ್ದೀನಿ. ಡೆಲ್ಲಿನಲ್ಲೂ ಒಂದಿನ ನಾವು ಸ್ಪೆಂಡ್ ಮಾಡಿದ್ವಿ, ಒಳ್ಳೆ ಮೂಮೆಂಟ್ಸು, ಖುಷಿ ಆಯಿತು. ಮುಂದೆ ನನ್ನ ಚಾನಲಲ್ಲಿ ಬೇರೆ ವೀಡಿಯೋಗಳು ಬರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಧನ್ಯವಾದಗಳು ವೀಕ್ಷಕರೇ.